ನಮಸ್ಕಾರ ಸ್ನೇಹಿತರೆ, ಮೊದಲನೆಯದಾಗಿ ನಮ್ಮ ಮಾಜಿ ಶಾಸಕರು ಹಾಗೂ ಮಾಜಿ ಸಚಿವರಾಗಿರುವಂಥ sriramulu ಅವರಿಗೆ ಸನ್ಮಾನ. ಪುಣ್ಯಕ್ಷೇತ್ರ nandipura ದ ಶ್ರೀ ದೊಡ್ಡ ಬಸವೇಶ್ವರ ಮಠದ ಪರವಾಗಿ. ಹಾಗೂ ಮತ್ತೋರ್ವ ಜನಪ್ರಿಯ ಶಾಸಕರಾಗಿರುವಂಥ ನಮ್ಮ hagaribommanahalli ಯ ಶಾಸಕರಾದ ನೇಮಿರಾಜ್ ನಾಯಕ್ ಅವರಿಗೂ ಸನ್ಮಾನ ಮಠದ ಪರವಾಗಿ ಅವರಿಗೆ ಅಭಿನಂದನೆಗಳು. ಈಗ ನಮ್ಮ sriramulu ಅವರ ಭಾಷಣವನ್ನು ಕೇಳೋಣ ಬನ್ನಿ.
ಬಹುಶಃ ಸಾಮೂಹಿಕ ಲಗ್ನಗಳು ಮಾಡಬೇಕಾದ್ರೆ ನಮ್ಮ ನೇಮರಾಜ್ ನಾಯಕರು ಹೇಳಿದ್ರು, ಎಷ್ಟು ಕಷ್ಟ ತಾಯಿ, ಒಂದು ಮನೆಯಲ್ಲಿ ಒಬ್ಬ ಹೆಣ್ಮಗಳಿಗೆ ಲಗ್ನ ಮಾಡಿಕೊಡ್ಬೇಕಾದ್ರೆ ಕಣ್ಣೀರಲ್ಲಿ ಕೈ ತೊಳಿಬೇಕಾಗುತ್ತೆ. nandipura ಅಜ್ಜರಿಗೆ ನೋಡ್ರಿ, ಇವತ್ತು ಅವ್ರು ಅನ್ಕೊಂಡಿರೋದು ನಿಮ್ಮ ಮಕ್ಕಳೆಲ್ಲಾರು ಕೂಡ, ಅವರೆಲ್ಲಾರು ಕೂಡ ನಮ್ಮ ನಮ್ಮ ಮಠದ ಮಕ್ಕಳು. ಇವತ್ತು nandipura ಅಜ್ಜರು 1984ರಿಂದ 500 ವರ್ಷಗಳ ಕಾಲ ಈ ಭಾಗದಲ್ಲಿದ್ದಂತ ಎಲ್ಲ ಜನರಿಗೆ ಅನುಕೂಲ ಆಗಬೇಕು. ಅವ್ರ ಕಷ್ಟಗಳು ನಮ್ಮ ಕಷ್ಟಗಳು, ಅವರಲ್ಲಿದ್ದಂತ ಮಕ್ಕಳಿಗೆ ಲಗ್ನ ಆದ್ರೆ ನಮ್ಮ ಮನೆಯಲ್ಲಿದ್ದಂತ ಮಕ್ಕಳಿಗೆ ಲಗ್ನ ಆಯ್ತು ಅನ್ನೋಂಥ ರೀತಿಯಲ್ಲಿ ಭಾವಿಸ್ಕೊಂಡು ಇವತ್ತು ಸಾಮೂಹಿಕ ಲಗ್ನಗಳು ಮಾಡ್ತಾ ಇದಾರ. ಅದಕ್ಕೋಸ್ಕರವಾಗಿ ನಾನು ವಿನಂತಿಯನ್ನು ಮಾಡ್ಕೊಂತ ಇದ್ದೀನಿ, ಎಲ್ಲ ಮಕ್ಕಳು ಎಲ್ಲಾರು ಕೂಡ ತಾವು ಇವತ್ತು ಲಗ್ನ ಆದ ನಂತರ ನಿಮ್ಮ ಮಕ್ಕಳನ್ನು ಪಡ್ಕೊಂಡ ನಂತರ ನಿಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರವನ್ನು ಕೊಡಬೇಕಾಗಿದೆ. ಒಳ್ಳೆ ಸಂಸ್ಕಾರ ಜೊತೆ ಒಳ್ಳೆ ಶಿಕ್ಷಣವನ್ನು ಕೊಡಬೇಕಾಗಿದೆ. ನಮ್ಮ ನೇಮರಾಜ್ ನಾಯಕರು ಹೇಳಿದ್ರಲ್ಲ, ಯಾವ ರೀತಿಯಲ್ಲಿ ಸಂಸ್ಕಾರ ಅಂದ್ರೆ ಕೇವಲ ನಾವು ಒಳ್ಳೆ ರೀತಿಯಲ್ಲಿ ಇರೋದ್ರ ಜೊತೆಲಿ ನಮ್ಮ ಹಿರಿಯರಿಗೆ, ಅತ್ತೆ ಮಾವಂದರಿಗೆ, ನಮ್ಮ ತಾಯಿ ತಂದೆಯವರಿಗೆ ಎಲ್ಲ ರೀತಿಯಲ್ಲಿ ಕೂಡ ಸಂಸ್ಕಾರದಲ್ಲಿ ಎಲ್ಲ ಕೂಡ ಕೂಡಿ ಹೋಗ್ತಾವ. ಆ ರೀತಿಯಲ್ಲಿ ನಾವೆಲ್ಲರೂ ಕೂಡ ಕಲಿಬೇಕಾಗಿದೆ. ಮನುಷ್ಯ ಶಿಕ್ಷಣವನ್ನು ಕಲ್ತ್ರೆ ಎಲ್ಲವನ್ನು ಕಲ್ತಂಗೆ ನೆನ್ಪಿಟ್ಕೊಂಬೇಡ್ರಿ. ಶಿಕ್ಷಣವನ್ನು ಬಿಟ್ರೆ ಎಲ್ಲವನ್ನು ಕೂಡ ಕಳ್ಕೊಂಡಂಗೆ. ಇವತ್ತು ಶಿಕ್ಷಣದಲ್ಲಿ ಬಡವರ ಮಕ್ಕಳು, ರೈತರ ಮಕ್ಕಳು IAS ಅಧಿಕಾರಿಗಳಾಗ್ಬೋದು, ಶಿಕ್ಷಣ ಪಡ್ಕೊಂಡ್ರೆ ಶಿಕ್ಷಣದಲ್ಲಿ ಎಲ್ಲವನ್ನು ಕೂಡ ತಾವು ಪಡ್ಕೋಬಹುದು. ಆದ್ರೆ ಶಿಕ್ಷಣ ಮಾತ್ರ ಮರೆಯಕ್ ಹೋಗ್ಬೇಡ್ರಿ, ಸಂಸ್ಕಾರ ಮಾತ್ರ ಮರೆಯಕ್ ಹೋಗ್ಬೇಡ್ರಿ. ಇವೆಲ್ಲವನ್ನು ಕಲಿಯಂತ ಕೆಲಸ ಆಗಬೇಕಾಗಿದೆ. ಬಹುಶಃ nandipura ಅಜ್ಜನವರು ಇವತ್ತು ನೀವೆಲ್ಲರೂ ನೆನ್ಪಿಡ್ಕೋಬೇಕು. ನೀವು ಎಷ್ಟು ವರ್ಷಗಳ ಕಾಲ ಬದುಕ್ತಿರೋ ಈ ಭೂಮಿ ಮೇಲೆ nandipura ಅಜ್ಜನವರು ಸಾಮೂಹಿಕ ಲಗ್ನಗಳನ್ನು ಮಾಡೋದ್ರ ಮೂಲಕ ಅವತ್ತಿನ ಮಾಂಗಲ್ಯ ದಾರವನ್ನು ಅಜ್ಜರ ಸಮ್ಮುಖದಲ್ಲಿ ಮಾಡಿದ್ವಿ. ನೀವೆಲ್ಲರಿಗೂ ಒಂದು ತೀರ್ಮಾನ ಅಂತ ತಗೊಳ್ರಿ. ಯಾರ್ಯಾರು ಇವತ್ತು ಲಗ್ನವನ್ನು ಆಗ್ತಾ ಇದ್ರೋ, ಭಗವಂತನ ಆಶೀರ್ವಾದದಿಂದ ನೀವು ಯಾವ ಯಾವ ಕಸುಬುಗಳಲ್ಲಿ ಯಾವ ಯಾವ ಕೆಲಸಗಳು ಮಾಡ್ತಾ ಇದ್ರೋ, ಲಾಭ ಬಂದಂತ ಟೈಮಲ್ಲಿ ನೀವೆಲ್ಲರೂ ಕೂಡ ಒಂದು ಸಂಕಲ್ಪವನ್ನು ಮಾಡ್ರಿ. ಅಜ್ಜೋರ್ ಜೊತೆಲಿ ನಾವೆಲ್ಲರೂ ಕೂಡ ಇನ್ನೊಬ್ಬ ಬಡವರಿಗೆ ಲಗ್ನ ಮಾಡ್ತೀವಿ ಅನ್ನೋಂಥ ಸಂಕಲ್ಪವನ್ನು ಮಾಡ್ಬೇಕು. ಒಂದು ಲಗ್ನ ಮಾಡ್ರಿ, ಜಾಸ್ತಿ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಇವತ್ತು ಬಡತನ ಬಹಳ ಕೆಟ್ಟದಾಗಿದೆ ಪರಿಸ್ಥಿತಿ. ನಮ್ಮ ನೇಮರಾಜ ನಾಯಕರಲ್ಲಿ ಎಲ್ಲವನ್ನು ಕೂಡ ತುಟ್ಟಿ ಆಗಿದಾವ. ಎಷ್ಟು ತುಟ್ಟಿ ಆಗಿದಾವ ಅಂದ್ರಗಿನ ಇವತ್ತು ಅದು ಈಗ ನಾವೆಲ್ಲರೂ ಕೂಡ ಇದಕ್ಕಿಂತ ಮುಂಚೆ ಒಂದು 10,000 ರೂಪಾಯಿ ಕೊಟ್ಟೆ ಬಕ್ಕೊಂಡಲ್ಲಿ ಇಟ್ಕೊಂಡು ಹೋಗ್ತಿದ್ವಿ. ಇವತ್ತು 10,000 ರೂಪಾಯಿ ತಗೊಂಡೋದ್ರೆ ಕೈ ತುಂಬ ಚೀಲ, ಚೀಲ ತುಂಬಾ ಯಾವ ಕೂಡ ಇವತ್ತು ನಮ್ಗೆ ಏನು ಧಾನ್ಯಗಳು ಬರ್ತಾ ಇಲ್ಲ. ಅಷ್ಟೊಂದು ತುಟ್ಟಿ ಆಗ್ಬಿಟ್ಟಾವ. ಹಂಗಾಗಿ ನೀವೆಲ್ಲರೂ ಕೂಡ ನಿಮ್ಮ ಇತಿಮಿತಿಯಲ್ಲಿ ಬದುಕಬೇಕಾಗಿದೆ. ಮಕ್ಕಳು ಎಲ್ಲರೂ ಕೂಡ ಒಳ್ಳೆ ಸಂಸ್ಕಾರವಂತ ಕೊಡಬೇಕಾಗಿದೆ. ಅಜ್ಜವರು ಅವತ್ತಿನ ಕಾಲದಲ್ಲಿ ಏನೋ ಕಷ್ಟಪಟ್ಟು ನಮ್ಮೆಲ್ಲರೂ ಕೂಡ ಒಂದ್ ರೀತಿ ಮಾರ್ಗದರ್ಶನ ಮಾಡಿದ್ರು, ಆ ಮಾರ್ಗದರ್ಶನದಲ್ಲಿ ನಡ್ಕೋಬೇಕಾಗಿದೆ. ಇಂಥ ಕಾರ್ಯಕ್ರಮಗಳು ಅಜ್ಜರು ಯಾವತ್ತು ಕೂಡ ನಿರಂತರವಾಗಿ ಮಾಡ್ಕೊಂಡು ಹೋಗ್ತಾರ. ಮಠಕ್ಕೆ ನಾವು ಶಕ್ತಿ ತುಂಬಂತ ಕೆಲಸ ಆಗಬೇಕು ಅನ್ನಂತ ನಾನು ವಿನಂತಿಯನ್ನು ಮಾಡಿಕೊಂಡು ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಮಾಜಿ ಸಚಿವರು, ಆತ್ಮೀಯ ಅಭಿವೃದ್ಧಿ ಅಧಿಕಾರಿಯಾಗಿರ್ತಕ್ಕಂಥ ಶ್ರೀಯುತ ರಾಹುಲ್ ಅಣ್ಣವರಿಗೆ ಮತ್ತೊಮ್ಮೆ ಭಕ್ತಿಯ ನಮನಗಳನ್ನು ಅರ್ಪಣೆ ಮಾಡುತ್ತಾ, ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ನೇಮಿರಾಜ್ ನಾಯ್ಕ ಅವರಿಗೂ ಶ್ರೀಯುತ ರಾಮುಲು ಅಣ್ಣವರು ಕೂಡ ಪೂಜ್ಯರಿಂದ ಗೌರವ ಸಮರ್ಪಣೆ. ಈಗ ಮೊದಲಿಗೆ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ನೇಮಿರಾಜ್ ನಾಯ್ಕರವರಿಗೆ.